ಮಲ್ಚಿಂಗ್ ಪೇಪರ್ ಅನ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ? ಕ್ರಾಪ್ಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇದು ವಾಟರ್ನ ನೀರ್ನ ಕಂಟ್ರೋಲ್ ಮಾಡೋದಕ್ಕೆ, ತೇವಾಂಶನ ಕಂಟ್ರೋಲ್ ಮಾಡೋದಕ್ಕೆ ಇದಕ್ಕೆ ಮಾತ್ರ ಮಲ್ಚಿಂಗ್ ಪೇಪರ್ ಅಂತ. ಇದೇ ಮಲ್ಚಿಂಗ್ ಪೇಪರ್ ಯೂಸ್ ಮಾಡ್ಕೊಂಡು ಕಳೆ ನಿಯಂತ್ರಣ ಯಾವ ರೀತಿ ಮಾಡ್ಬೋದು ಅಂತ ಎರಡು ಮೂರ್ ರೀತಿ ಇದೆ ಮೂರ್ ಬೆಳೆಗಳಲ್ಲಿ. ಇದು ಒಂದು ಚಿಕ್ಕ ಇನ್ಫಾರ್ಮೇಶನ್ ಇರ್ಲಿ ಅಂತ, ಮತ್ತೆ ಇದು ಆ ಕಡೆ ಈ ಕಡೆ ಎಳ್ಕೊಳ್ದೇ ಇರ್ಲಿ ಅಂತ ರೇಷ್ಮೆ ಕಡ್ಡಿಗಳನ್ನ ಪೀಸ್ಗಳು ಮಾಡಿ ಅಲ್ಲೇನೂ ಜೋಡಿಸಿದ್ದಾರೆ, ಅದನ್ನು ಗಮನಿಸಬಹುದು. ಈ ರೀತಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಐಡಿಯಾಗಳು. ನಮಸ್ಕಾರ, ನಮ್ಮ ಚಾನೆಲ್ ವೀಕ್ಷಕರಿಗೆಲ್ಲ ಮತ್ತೊಂದು ಕೃಷಿ ವಿಡಿಯೋ, ಅಂದ್ರೆ ಮಾಮೂಲಿ ಕೃಷಿ ವಿಡಿಯೋ ಇಲ್ಲ, ಅದ್ಭುತವಾದ ಕೃಷಿ ವಿಡಿಯೋ. ಸಾಮಾನ್ಯವಾಗಿ ರೈತರೆಲ್ಲ ಇದಕ್ಕೆ ಭಯ ಬೀಳೋದು ಏನಕ್ಕೆ? ಬೆಳೆ ಮಾಡೋದಕ್ಕೆಲ್ಲ, ಕಳೆ ತೆಗೆಯೋದಕ್ಕೆ. ಕಾರಣ ಏನಂತೀರಾ? ಈಗಿನ ಸಾಮಾನ್ಯವಾಗಿ ಈಗ ಗೊತ್ತಿರ್ಬೋದು, ಲೇಬರ್ ಸಮಸ್ಯೆ ತುಂಬಾ ಸಮಸ್ಯೆ ಇದೆ. ಕಳೆಗಳನ್ನ ಒಂದು ಬಾರಿ ತೆಗಿತಾರೆ, ಮತ್ತೆ ಮಾರನೇ ದಿವಸನೇ ಸ್ವಲ್ಪ ಮೊಳಕೆ ಕಾಣಿಸ್ತಾ ಹಂಗೆ ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿ ನೋಡ್ಬೋದು ಬೆಳೆ ಮಧ್ಯದಲ್ಲಿ ಯಾವ ರೀತಿ ಕಳೆ ಇದೆ ಅಂತ. ಈ ಕಳೆ ನಿಯಂತ್ರಣ ಮಾಡೋದು ದೊಡ್ಡ ಸಮಸ್ಯೆ. ಇತ್ತೀಚೆಗೆ ಕಳೆ ಔಷಧಿಗಳು ಬೇಜಾನ್ ಬಂದಿದೆ. ಕಳೆ ಔಷಧಿಗಳನ್ನ ಸಿಂಪಡಣೆ ಮಾಡಕ್ ಹೋದ್ರೆ ನಮ್ಮ ಬುದ್ಧಿವಂತ ರೈತರು ಕೆಲವರು ಇದ್ದಾರೆ, ಬೇಕಾಗಿ ನೆಗೆಟಿವ್ ಕಮೆಂಟ್ಗಳನ್ನ ಹಾಕ್ತಾರೆ ಕಳೆ ಬಗ್ಗೆ. ಕಳೆ ನಾಶಕ ಯಾವ್ದಿದೆ ಅಂತ ನಾವು ತೋರಿಸ್ತೀವಿ ಅಷ್ಟೇ. ಅದನ್ನ ಉಪಯೋಗಿಸೋದು ಉಪಯೋಗಿಸದೆ ಇರ್ತಕ್ಕಂಥ ಬಿಡೋದು ಆಯ್ಕೆ ಆ ರೈತರಿಗೆ ಬಿಟ್ಟಿದ್ದು. ಈಗ ಅದು ಮ್ಯಾಟ್ರ್ ಪಕ್ಕಕ್ಕಿರ್ಲಿ. ಈಗ ಮತ್ತೆ ಡೈರೆಕ್ಟ್ ಆಗಿ ನೇರ ಕಳೆನ ಯಾವ ರೀತಿ ನಿಯಂತ್ರಣ ಮಾಡ್ಬೋದು ಬೆಳೆನಲ್ಲಿ ಅನ್ನೋದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್, ಇದು ಸಣ್ಣ ಉದಾಹರಣೆ ವಿಡಿಯೋ ಅಂತಾನೆ ಹೇಳ್ಬೋದು. ಇನ್ಫಾರ್ಮೇಶನ್ ಚಿಕ್ಕದಾದ್ರೂ ರೈತರಿಗೆ ಆ ಇದರಲ್ಲಿ ಬೇಜಾನ್ ಉಳಿತಾಯ ಮಾಡ್ಕೊಡುತ್ತೆ ಮತ್ತು ಬೆಳೆಗೂ ಯಾವುದೇ ಕ್ರಾಪ್ ಡ್ಯಾಮೇಜ್ ಆಗದೆ ಇರೋ ತರ. ಪ್ರಾರಂಭದಿಂದ ಹೋಗೋಣ. ಇದರಲ್ಲಿ ಮೂರ್ ರೀತಿ ಇದೆ. ಮಲ್ಚಿಂಗ್ ಪೇಪರ್ ಅನ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ? ಕ್ರಾಪ್ಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇದು ವಾಟರ್ನ ನೀರ್ನ ಕಂಟ್ರೋಲ್ ಮಾಡೋದಕ್ಕೆ, ತೇವಾಂಶನ ಕಂಟ್ರೋಲ್ ಮಾಡೋದಕ್ಕೆ ಇದಕ್ಕೆ ಮಾತ್ರ ಮಲ್ಚಿಂಗ್ ಪೇಪರ್ ಅಂತ. ಇದೇ ಮಲ್ಚಿಂಗ್ ಪೇಪರ್ ಯೂಸ್ ಮಾಡ್ಕೊಂಡು ಕಳೆ ನಿಯಂತ್ರಣ ಯಾವ ರೀತಿ ಮಾಡ್ಬೋದು ಅಂತ ಎರಡು ಮೂರ್ ರೀತಿ ಇದೆ ಮೂರ್ ಬೆಳೆಗಳಲ್ಲಿ. ಮೊದಲನೇ ಬೆಳೆ ಆಪ್ಷನ್ ಬರ್ಬೇಕಾದ್ರೆ ಇಲ್ಲಿ ಆ ನಿಮ್ಗೆ ಗೊತ್ತಿರ್ಬೋದು, ಸೆಂಟ್ ಸೇವಂತಿನಲ್ಲಿ ಹೆಚ್ಚು ಫೇಮಸ್ ಆಗಿರ್ತಕ್ಕಂಥ ವೆರೈಟಿಗಳಂದ್ರೆ ಸೆಂಟೆಲ್ಲು ಮತ್ತೆ ಅದು ಯಾವ ಸರ್ ಮ್ಯಾರಿಗೋಲ್ಡ್, ಸೆಂಟೆಲ್ಲೋ ಮ್ಯಾರಿಗೋಲ್ಡ್. ಇದ್ರಲ್ಲಿ ಯಾವ ರೀತಿ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಅಂತ ಹೇಳಿ ನೋಡೋಣ. ಈಗ ಫಸ್ಟ್ ಆಪ್ಷನ್ ಬಂದು ನಿಮ್ಗೆ ಮ್ಯಾರಿಗೋಲ್ಡ್ ಫಾರ್ಮಿಂಗ್ ಅಲ್ಲಿ, ಮ್ಯಾರಿಗೋಲ್ಡ್ ಫಾರ್ಮಿಂಗ್ ಅಲ್ಲಿ ಇದನ್ನ ಮಲ್ಚಿಂಗ್ ಪೇಪರ್ ನ ಸೆಂಟ್ರಲ್ ಮಿಡ್ಲ್ ಅಲ್ಲಿ ಮಾತ್ರ ಯೂಸ್ ಮಾಡಿದ್ದಾರೆ. ಕಾರಣ ಏನಂದ್ರೆ ಮ್ಯಾರಿಗೋಲ್ಡ್ ಅಲ್ಲಿ ಬ್ರಾಂಚಸ್ ತುಂಬಾ ಬರುತ್ತೆ. ಇಲ್ಲಿ ಗಮನಿಸಬಹುದು, ಮ್ಯಾರಿಗೋಲ್ಡ್ ಅಲ್ಲಿ ಬ್ರಾಂಚಸ್ ಮಣ್ಣಿಂದ ಮೇಲ್ಗಡೆ ಆ ಕಡೆ ಸೈಡ್ಗಳಲ್ಲಿ ಚಿಗುರುಗಳು ಅಂತಾರಲ್ವಾ, ಇದು ಚೆನ್ನಾಗಿ ಚಿಗುರುಗಳು ಬರುತ್ತೆ. ಆದ್ರಿಂದ ಇದನ್ನ ಬಿಟ್ಟು, ಯಾಕೆಂದ್ರೆ ಇನ್ನ ನೀವು ಆಫ್ಟರ್ ಒನ್ ಮಂತ್ ಬಂದ್ ನೋಡಿದ್ರೆ ಬೆಡ್ ಎಲ್ಲಾನು ನಿಮ್ಗೆ ಮಣ್ಣೆ ಕಾಣಿಸೋದಿಲ್ಲ, ಎಲ್ಲ ಫುಲ್ ಕವರ್ ಆಗ್ಬಿಟ್ಟಿರುತ್ತೆ. ಆದ್ರಿಂದ ಅಲ್ಲಿ ಸ್ವಲ್ಪ ಸ್ಪೇಸ್ ಇರ್ಲಿ ಅನ್ನೋ ಅವಶ್ಯಕತೆ ಇರ್ಲಿ ಅನ್ನೋದ್ರಿಂದ ಇಲ್ಲಿ ಇದನ್ನ ಮಾಡಿದ್ದಾರೆ. ಮೊದ್ಲು ಬರೀ ಮಿಡ್ಲಲ್ಲಿ ಮಾತ್ರ ಕಳೆನಾಶಕ ಕಳೆನ ಕಂಟ್ರೋಲ್ ಮಾಡೋದಕ್ಕೆ ಹಾಕೊಂಡಿದ್ದಾರೆ. ಹಾಗೆ ನೆಕ್ಸ್ಟ್ ಫಾಸ್ಟ್ ಆಗಿ ಹೋಗ್ತಾ ಇರೋಣ, ನಿಮ್ಗೆ ಬೋರ್ ಹೊಡಿಸ್ತಾ ಇರೋ ತರ ಪಟ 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 ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟ್ ಇದ್ರಲ್ಲಿ ಬಂದು ನೋಡೋಣ. ಹಾಗೇನೆ ಬರ್ತಾ ಇರಿ ಕಂಟಿನ್ಯೂ. ಇದನ್ನು ಅಷ್ಟೇ ಮ್ಯಾರಿಗೋಲ್ಡ್ ಫಾರ್ಮಿಂಗ್. ಮತ್ತೆ ಈ ಕಡೆ ಬಂದ್ರೆ ಸೆಂಟಲ್, ಯಾಕೆಂದ್ರೆ ಸೆಂಟಲ್ ಸಾಮಾನ್ಯವಾಗಿ ಬುಡ ಒಂದೇ ಇರುತ್ತೆ, ಚಿಗುರು ಬ್ರಾಂಚಸ್ ಎಲ್ಲ ಏನ್ ಮಾಡುತ್ತೆ ಮೇಲ್ಗಡೆ ಇರುತ್ತೆ ಬ್ರಾಂಚಸ್ ಎಲ್ಲಾನು. ಅದರಿಂದ ಇದಕ್ಕೆ ಏನ್ ಮಾಡಿದಾರೆ ಅಂತ ಕಾಮನ್ ನೋಡ್ಬೋದು. ಮಾಮೂಲಿ ಬೆಡ್ಗೆ ಮಲ್ಚಿಂಗ್ ಪೇಪರ್ ಮಾಡಿದ್ದಾರೆ. ಮತ್ತೆ ಮಿಡ್ಲಲ್ಲೂ ಅಷ್ಟೇ ಗಮನಿಸಿ, ಅದೇ ಮಲ್ಚಿಂಗ್ ಪೇಪರ್ ನಾಲ್ಕು ಕಡೆ ಮಲ್ಚಿಂಗ್ ಪೇಪರ್ ನ ಯೂಸ್ ಮಾಡ್ಕೊಂಡು ಆ ಇದಕ್ಕೆ ಇದಕ್ಕೆ ಅಟ್ಯಾಚ್ ಮಾಡಿದ್ದಾರೆ. ಕೆಲವು ಕಡೆ ಈ ರೀತಿ ಓಪನ್ ಆಗಿದೆ, ಇನ್ನು ಕೆಲವು ಕಡೆ ಇದಕ್ಕೆ ಕಂಟ್ರೋಲ್ ಮಾಡಿದ್ದಾರೆ. ಈ ಬರೀ ಇಲ್ಲಿ ನಾವು ಗ್ಯಾಪ್ ಕೊಟ್ಟಿದ್ರಲ್ಲ, ಇಷ್ಟಕ್ಕೇನೆ ಕಳೆನ ಕಂಟ್ರೋಲ್ ಮಾಡೋದಕ್ಕೇನೆ ಹೊರೆಯೋದಕ್ಕೆ ಅವ್ರು ತುಂಬಾ ಪಾಡ್ಬಿಡ್ತಾರೆ. ನೀವು ನೋಡ್ಬೋದು ಆ ಕಡೆ ತೋಟದವರು.
ಇದು ಒಂದು ಚಿಕ್ಕ ಇನ್ಫಾರ್ಮೇಶನ್ ಇರ್ಲಿ ಅಂತ, ಮತ್ತೆ ಇದು ಆ ಕಡೆ ಈ ಕಡೆ ಎಳ್ಕೊಳ್ದೇ ಇರ್ಲಿ ಅಂತ ರೇಷ್ಮೆ ಕಡ್ಡಿಗಳನ್ನ ಪೀಸ್ಗಳು ಮಾಡಿ ಅಲ್ಲೇನು ಜೋಡಿಸಿದ್ದಾರೆ, ಅದನ್ನು ಗಮನಿಸಬಹುದು. ಈ ರೀತಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಐಡಿಯಾಗಳು ರೈತರಿಗೆ ಬೆಳೆನಲ್ಲಿ ಒಂದು ಉಳಿತಾಯ ಅನ್ನೋದನ್ನ ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ತಂದ್ಕೊಡುತ್ತೆ. ಇದು ಸಣ್ಣ ಉದಾಹರಣೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದು ನೋಡಿದ್ವಿ, ಎರಡು ಬೆಳೆಗಳನ್ನ ನೋಡಿದ್ವಿ ಸೇವಂತಿನಲ್ಲಿ. ಹಾಗೆ ನೋಡ್ಬೇಕಾದ್ರೆ rose ಕೃಷಿನಲ್ಲಿ ಸಾಮಾನ್ಯವಾಗಿ rose ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಏಳರಿಂದ ಎಂಟು ವರ್ಷ ಮೇಂಟೈನ್ ಮಾಡ್ಬೋದು ಅದನ್ನ. ಈಗ ಇಲ್ಲಿ ಗಮನಿಸ್ಬೇಕಾದ್ರೆ ಇದು ಎರಡು ಕಟಿಂಗ್, ಎರಡರಿಂದ ಮೂರ್ ಕಟಿಂಗ್ ಆಗಿದೆ. ನನ್ನ ಅನಿಸಿಕೆ ಪ್ರಕಾರ ಈ ಗಿಡಕ್ಕೆ ನಾಲ್ಕರಿಂದ ಐದು ವರ್ಷ ಆಗಿದೆ. ಈಗ ನೋಡಿ ಇಲ್ಲಿ ಬುಡಕ್ಕೆ ಬಿಟ್ಟು ಮತ್ತೆ ಮಿಡ್ಲಲ್ಲಿ ಹಾಕೊಂಡಿದ್ದಾರೆ. ಇದು ಏನಕ್ಕೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇದಕ್ಕೆಲ್ಲ ನನ್ನ ಅನಿಸಿಕೆ ಪ್ರಕಾರ ಒಂದು ಆ ಮೂರ್ ರೋಲ್ ಅಂದ್ರೂ ನಮ್ಗೆ ಒಂದು ನಾಲ್ಕು ಐವತ್ತರಿಂದ ಅರವತ್ ಕೆಜಿ ಪೇಪರ್ ಹಿಡ್ದಿರುತ್ತೆ ಅಷ್ಟೇ. ಐವತ್ತರಿಂದ ಅರವತ್ ಕೆಜಿ ಪೇಪರ್ ಅಂದ್ರೆ ಒಂದ್ ಏಳೆಂಟು ಸಾವಿರ ರೂಪಾಯಿ ಹತ್ತತ್ರ ಆಗಿರುತ್ತೆ. ಒಂದು ಬಾರಿ ಕಳೆ ತೆಗ್ಸೋದಕ್ಕೇನೆ ಇದ್ರಲ್ಲಿ ನನ್ಗೆ ಅನಿಸಿಕೆ ಪ್ರಕಾರ ಇದ್ರಲ್ಲಿ ಬಂದ್ಬಿಟ್ರೆ ಕನಿಷ್ಠ ಹತ್ತು ಸಾವಿರ ಬೇಕು. ಅದು ಟೆಂಪ್ರವರಿ ಮತ್ತೆ ಮೂರ್ ದಿವಸಕ್ಕೆ ರೆಡಿ ಆಗ್ಬಿಟ್ಟಿರುತ್ತೆ. ಇದನ್ನ ಹಾಕೊಂಡ್ರೆ ಒಂದ್ ಆರ್ ತಿಂಗಳವರೆಗೂ ನಮ್ಗೆ ಕಳೆ ನಿಯಂತ್ರಣ ಮಾಡ್ಬೋದು ಅಂತ ಅನ್ಸುತ್ತೆ. ಈ ತರ ಸಣ್ಣ ಪುಟ್ಟ ವಿಚಾರಗಳನ್ನ ನಮ್ಮ ಕೃಷಿಕರಿಂದ ರೈತರೊಂದಿಗೆ ಹಂಚ್ಕೊಳ್ತಾ ಇರ್ತೀವಿ. ಇದೇ ತರ ನಿಮ್ಗೆ ಮಾಹಿತಿಗಳು ಬೇಕಾಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.